ಸೂಪರ್ ಆಗಿದೆ, ಸೂಪರ್ ಸೂಪರ್ ಆಗಿದೆ, ನೋಡ್ಬೋದು.
Super super movie.
Super super ಆಗಿದೆ. Mass movie super.
Mass acting super.
Super
Super super bro.
ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಲಿ. ಒಳ್ಳೆ ಒಳ್ಳೆ ಮಿಡ್ಲ್ ಕ್ಲಾಸ್ ಹುಡುಗನ ಕತೆ ಸಖತ್ತಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ.
ಮೂವಿ ಮಾತ್ರ ಸೂಪರ್ ಆಗಿದೆ, ಎಷ್ಟು ಸತಿ ಬೇಕಾದ್ರೂ ನೋಡ್ಬೋದು.
ಚೆನ್ನಾಗೈತೆ. ಚೆನ್ನಾಗಿದೆ ಸರ್, ಸೂಪರ್ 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 ಆಗಿದೆ ಸರ್, ಸೂಪರ್ ಆಗಿದೆ. ಒಳ್ಳೆ ಟ್ಯಾಲೆಂಟ್ ಆಚೆಗಡೆ ತಂದಿದ್ದಾರೆ.
Darling Krishna ಅವರು ಸುದೀಪ್ ಸಾರ್ ತರ ಲುಕ್ಕು ನಮ್ಮ brat ಸಿನಿಮಾದಲ್ಲಿ ಕೊಟ್ಟವ್ರೆ. ಖಡಕ್ ಆಕ್ಷನ್ ಕಿಕ್ಕು. ಅವರು ಡೀಸೆಂಟ್ ಹೆಂಗವರು ಅದೇ ತರ ಕಾಮಿಡಿ ಮಾಡೋರೆ, ದಿಮಾಗ್ ತರ ಡ್ಯಾನ್ಸ್ ಮಾಡೋ ಸಖತ್ತಾಗೈತೆ ಸರ್. ಮಸ್ತ್ ಆಕ್ಷನ್ ಮಾಡೋರೆ. ನನಗಂತೂ ತಲೆನೋವು ಬಂದು ಸಿನಿಮಾ ನೋಡಿ. ಯಾಕೆ ಗೊತ್ತಾ ಅಂದ್ರೆ ಆಡಿಯನ್ಸ್ ನಾವು ಒಂಚೂರು ಆ ಕಡೆ ಈ ಕಡೆ ನೋಡಕ್ ಬಿಟ್ರಲ್ಲ, ಏನು ಆ ರೇಂಜ್ಗೆ ಆಕ್ಷನ್ ಮಾಡಿದ್ರೆ ನಮ್ಗೆ ಆ ಕಡೆ ಈ ಕಡೆ ನೋಡೋಕ್ಕೆ ಮನ್ಸು ಬರ್ತಲ್ಲ. ಆ ರೇಂಜ್ಗೆ ಆಕ್ಷನ್ ಮಾಡಿದ್ರೆ ಸಖತ್ತಾಗೈತೆ. ಒಳ್ಳೆ ಸೆಂಟಿಮೆಂಟ್ ಇದೆ, ಒಳ್ಳೆ ಲವ್ ಇದೆ, ಒಳ್ಳೆ ರೊಮ್ಯಾನ್ಸ್ ಇದೆ, ಮತ್ತು ಕಾಮಿಡಿ ಇದೆ, ಡ್ಯಾನ್ಸ್ ಇದೆ, ಎರಡು ಸಾಂಗ್ಸು ಸೂಪರ್ ಆಗಿದೆ. ಖರಾಬ್ ಹೈಟಿಗೆ ತಕ್ಕಂಗೆ, ಅಂದರೆ Darling krishna ಅವರು ಹೈಟಿಗೆ ತಕ್ಕಂಗೆ ಫೈಟ್ ಹೊಡಿದ್ರೆ ಅದ್ಭುತವಾಗಿದೆ. ಎಲ್ಲ ಬಂದು ಸಿನಿಮಾ ನೋಡಿದ್ರು. ಸಖತ್ ಮೂವಿ, ಸೂಪರ್.
Movie super ಆಗಿದೆ.
ಬೇಗ ಫಾಸ್ಟ್ ಮಾಡಿ ಮಾಡಬೇಡಿ, ಈಗ ಪ್ರಾಬ್ಲಮ್ಸ್ ಬರುತ್ತೆ.
ಎಲ್ಲಾರು ಯೂತ್ಸ್ ಬಂದು ನೋಡ್ಲೇಬೇಕು, ಆ ಥರ ಇದೆ ಮೂವಿ, ಸಖತ್ತಾಗಿದೆ.
ಇಲ್ಲ, ಇದು ಕ್ರಿಕೆಟ್ ಬೆಟ್ಟಿಂಗ್ ಬಗ್ಗೆ ಯಾವುದು ಕನ್ನಡದಲ್ಲಿ ಈ ಥರ ಒಳ್ಳೆ ಪಿಕ್ಚರ್ ಮಾಡಿರಲಿಲ್ಲ, ಮಾಡಿದ್ದಾರೆ. ಶಶಾಂಕ್ ಚೆನ್ನಾಗಿ ಮಾಡಿದ್ದಾರೆ. ಅದು ಫಸ್ಟಿಂದ ಬಿಗಿನಿಂಗಿಂದ ಕೊನೆಯವರೆಗೂ ಇಂಟ್ರೆಸ್ಟಾಗಿ ನೋಡ್ಸ್ಕೊಂಡು ಹೋಗುತ್ತೆ. ನಿಜವಾಗ್ಲೂ ಪಿಕ್ಚರ್ ಚೆನ್ನಾಗಿದೆ. ಯೂತ್ಸ್ ಎಲ್ಲ ಬಂದು ನೋಡಿ ಇಷ್ಟಪಡ್ತೀರಿ. Thank you.
ಅಪ್ಪ ಹೇಳಿದ್ ಕೇಳ್ಕೊಂಡು ಹಳೆ ಬೈಕ್ನ ಒರೆಸ್ಕೊಂಡು ಈ ಒಂದು ಸಿನಿಮಾನ ನೋಡ್ಕೊ ಬಂದೆ. ಯಕಶ್ಚಿತ್ ಒಂದ್ ನಾಯಿ ಕಣ್ರಿ ಬೆನ್ಸ್ ಕಾರಲ್ಲಿ ಹೋಗ್ತಾ ಇತ್ತು. ಕನ್ನಡ ಸಿನಿಮಾನ ಉಳಿಸ್ಬೇಕು, ಬೆಳೆಸ್ಬೇಕು. ಈ ಸಿನಿಮಾ ಕೇವಲ ಜಾಣರಿಗೆ ಮಾತ್ರ. ಜಾಣರು ಪ್ರತಿಯೊಬ್ರು ಬಂದ್ಬಿಟ್ಟು ಈ ಸಿನಿಮಾನ ನೋಡ್ಬೇಕು. ನಾಳೆ ಕನ್ನಡ ರಾಜ್ಯೋತ್ಸವ. ಈ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಅದ್ಭುತವಾದಂಥ ಕನ್ನಡ ಸಿನಿಮಾ ಬರ್ತಾ ಇದೆ. ಶಶಾಂಕ್ ಅವರು ಅದ್ಭುತವಾದಂಥ ಡೈರೆಕ್ಷನ್ ಅನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಅಂಡ್ ಅದ್ಭುತವಾದಂಥ ಒಂದು ಐಟಮ್ ಸಾಂಗ್ ಇದೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಬೆಟ್ಟಿಂಗ್ ಇಂದ ಒಂದು ವಿಷಯ ಹೇಳ್ತೀನಿ ಕೇಳಿ. ಇವತ್ತು ನೀವು ಆಂಡ್ರಾಯ್ಡ್ ಫೋನಲ್ಲಿ ಇದ್ದವರು ನಾಳೆ ಐಫೋನ್ಗೆ ಹೋಗ್ತೀರಾ, ಐಫೋನಲ್ಲಿ ಇದ್ದವರು ಆಂಡ್ರಾಯ್ಡ್ ಫೋನ್ಗೆ ಹೋಗ್ತೀರಾ. ಆದ್ರೆ ಬೆಟ್ಟಿಂಗ್ ಅನ್ನ ನಿಲ್ಲಿಸಿ, ಕನ್ನಡವನ್ನ ಉಳಿಸಿ, ಬಳಸಿ ಮತ್ತು ಹಾರೈಸಿ ಅಂತ ಒಂದು ದೊಡ್ಡ ಮೆಸೇಜ್ ಅನ್ನ ಸಮಾಜಕ್ಕೆ ಈ ಒಂದು ಕನ್ನಡ ಸಿನಿಮಾ ಕೊಟ್ಟಿದೆ. ಪ್ರತಿಯೊಬ್ರು ಈ ಕನ್ನಡ ಸಿನಿಮಾನ ಬಂದು ಥಿಯೇಟ್ರಲ್ಲೇ ನೋಡ್ಬೇಕು. ಜೊತೆಗೆ ಒಂದು ಅದ್ಭುತವಾದಂತ ಡೈಲಾಗ್ ಇದೆ ಕಣ್ರಿ, Darling krishna ನಮ್ಮ ಕ್ರಿಸ್ಟಿದು, ನಾನು ಹೇಳಲೇಬೇಕು. ಆಕ್ಚುಲಿ ಅದನ್ನ ಬೈ ಹಾರ್ಟ್ ಮಾಡೋದಕ್ಕೂ ತುಂಬಾ ಕಷ್ಟ, ಅಷ್ಟು ಅದ್ಭುತವಾಗಿದೆ. ಬಟ್ ನಾನು ನಿಮ್ಗೆ ಆ ಡೈಲಾಗ್ ಹೇಳ್ತೀನಿ ಕೇಳಿ, ಎಷ್ಟು ಅದ್ಭುತ ಗೊತ್ತಾ ಇದು.
ಅಪ್ಪ ಹೇಳಿದ್ ಕೇಳ್ಕೊಂಡು ಹಳೆ ಬೈಕ್ ಒರ್ಸ್ಕೊಂಡು ಹೊಸ ಹೆಲ್ಮೆಟ್ ಹಾಕೊಂಡು ಧೂಳು ತುಂಬಿರೋ ಟ್ರಾಫಿಕ್ ಅಲ್ಲಿ take right, take left, take U turn ಅಂತ GPRS ಹೇಳೋದನ್ನ ಕೇಳ್ಕೊಂಡು ಕಸ್ಟಮರ್ ಕೈಲಿ ಉಗ್ಗಿಸ್ಕೊಂಡು ಆ 40 ಡಿಗ್ರಿ ಟೆಂಪರೇಚರಲ್ಲಿ ಉರಿಯೋ ಸುರಿ ಬಿಸಿಲಲ್ಲಿ ಮೇಲಿಂದ ಕೆಳಗೆ ಬರೋ ಬೆವರು ಒರೆಸ್ಕೊಂಡು ಶಿವ ಅಂತ ನಿಂತಿದ್ರೆ ಯಕಶ್ಚಿತ್ ನಾಯಿ ಛೇ ಬೆನ್ಸ್ ಕಾರಲ್ಲಿ ಹೋಗ್ತಿತ್ತು ಕಣ್ರಿ, ಬೆನ್ಸ್ ಕಾರಲ್ಲಿ. ಇದು ಅದ್ಭುತವಾದಂಥ ಸಿನಿಮಾ, ಒಂದು ಕನ್ನಡ ಸಿನಿಮಾ. ಪ್ರತಿಯೊಬ್ಬ ಜಾಣನು ಬಂದು ಈ ಸಿನಿಮಾನ ಜಾಣ್ಮೆಯಿಂದ ನೋಡಿ ಗೆಲ್ಸಿ. ಕೊನೆಯದಾಗಿ ಇದು ನಿಮ್ಮ ಮಾಸ್ಕ್ ಕನ್ನಡಿಗ, ಕನ್ನಡಿಗ ಮಾಸ್ಕ್ ಮಾನವ ಅಂತ ನಾನು ಇವತ್ತಿಂದ ಮರುನಾಮಕರಣ ಮಾಡ್ಕೊಂಡಿದ್ದೀನಿ. ಕನ್ನಡಿಗ ಮಾಸ್ಕ್ ಕನ್ನಡಿಗ ಮಾನವ. ನಮಸ್ಕಾರ.
ಮೊಗ್ಗಿನ ಮನಸ್ಸು ಮತ್ತು ಕೃಷ್ಣಲೀಲಾ ತುಂಬ ಸಿನಿಮಾಗಳಾದಮೇಲೆ ಇದು ತುಂಬ ಅದ್ಭುತವಾದ ಸಂದೇಶವಾದಂಥ ಸಿನಿಮಾನ ಇದು ಶಶಾಂಕ್ ಸರ್ ಕೊಟ್ಟಿದ್ದಾರೆ. Darling ಕೃಷ್ಣ ಅವರು ಅಷ್ಟೇ ಅದ್ಭುತವಾಗಿ ತುಂಬ ನಟನೆ ಮಾಡಿದ್ದಾರೆ. ಹೀರೋಯಿನು ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾರೆ. ಮತ್ತು ನಾನೇ ನೀನಂತೆ ಸಾಂಗು ಮತ್ತು ಗಂಗಿ ಗಂಗಿ ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ. ಒಂದೇ ಒಂದು ಸೆಕೆಂಡು ಬೋರ್ ಆಗಲ್ಲ. ನೀವು ಎಷ್ಟು 150 ರೂಪಾಯಿ ಕೊಡ್ತೀರಾ ಟಿಕೆಟುಗೆ, ಅದೊಂದು ರೂಪಾಯಿ ನಿಮಗೆ ಲಾಸ್ ಅಂತ ಅನ್ಸಲ್ಲ. ದಯವಿಟ್ಟು ಇದು ಕನ್ನಡ ಚಿತ್ರನ ಬೆಳೆಸಿ ಉಳಿಸಿ. ಇದು ಪಕ್ಕ 100 ಡೇಸ್ ಓಡಬೇಕು. ಕನ್ನಡಿಗರು ಇದು ಚಿತ್ರನ ಬೆಳೆಸಬೇಕು ಅಂತ ಕೇಳ್ಕೊತೀನಿ. Thank you.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ನೋಡ್ಬೋದು.